ಒಂದು ಗುರುಕುಲ ಓವರ್ ಆಲ್ ಡೆವಲಪ್ಮೆಂಟ್ಗೆ ಎಷ್ಟು ಬೇಕು, ಬದುಕೋದಕ್ಕೆ ಎಷ್ಟು ಬೇಕು ಅಷ್ಟನ್ನು ಕಲಿಸ್ಕೊಡ್ತಾ ಇದ್ದದ್ದು ಗುರುಕುಲಗಳು. ಸಂಜೆ ಕತ್ಲಾಗತ್ತೆ, ನಡ್ಕೊಂಡು ಹೋಗಬೇಕು, ಬಸ್ಸುಗಳಿರಲ್ಲ, ವೆಹಿಕಲ್ಸ್ ಇರಲ್ಲ, ಅಫೋರ್ಡ್ ಮಾಡೋಕ್ಕೆ ಇವ್ರ ಹತ್ರ ಏನೂ ಇರ್ತಾ ಇರಲಿಲ್ಲ. ಇದು ಹಳೆಗಾಲ. ಈಗ ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಒಂದೇ ಗುರುಕುಲದಲ್ಲಿ ಕಲ್ತಂತಹ ಇಬ್ಬರು ಮಕ್ಕಳು ಎರಡು ಬೇರೆ ಬೇರೆ ವರ್ಷನ್ಸ್ ಕೊಡ್ತಾ ಇದ್ದಾರಲ್ಲ. ಬಿಂದಿಗೆ ನೀರಿಗೆ ಬಿತ್ತು, ನೀರು ನೀರಿಗೆ ಬಿತ್ತಲ್ಲ, ಹಾಗಾಗಿ ನಿಮ್ಮ ಮಗು ನಿಮ್ಮ ಮನೆ ಸೇರುತ್ತೆ ಅಂತ ನಾನು ಅಂದ್ಕೊಂಡೆ. ಒಬ್ಬ ಕಳ್ಳನಿಗೆ ಅನಿಸುತ್ತೆ ನಾನು ಉದ್ಯೋಗ ಮಾಡ್ತಾ ಇದ್ದೀನಿ ಅಂತ. ಅವ್ನು ಕಳ್ತನ ಮಾಡ್ತಾ ಇದ್ದೀನಿ ಅಂತ ಅನ್ಸಲ್ಲ, ಉದ್ಯೋಗ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಸೊ ಸಂದರ್ಭಕ್ಕೆ ಓವರಾಲ್ ಸಂದರ್ಭ ಯೋಚನೆ ಮಾಡಿ ಅದಕ್ಕೆ ಡಿಸಿಷನ್ ಕೊಡುವಂಥದ್ದು ಇದೆಯಲ್ಲ, that is called 4M. ಖರ್ಚೇ ಇಲ್ಲದೆ ಮನಸ್ಸನ್ನು ಶಕ್ತಿಗೊಳಿಸುವುದು ಹೇಗೆ, ಸ್ಟ್ರಾಂಗ್ ಮಾಡುವುದು ಹೇಗೆ, ನಾವು ತುಂಬ ಪವರ್ಫುಲ್ ವ್ಯಕ್ತಿಗಳಾಗುವುದು ಹೇಗೆ, ಅದು ಖರ್ಚಿಲ್ಲದೆ. ಈ ಕಾನ್ಸೆಪ್ಟನ್ನೇ 4M, management of mad monkey mind. ಒಂದು ಇನ್ಸ್ಟೆನ್ಸ್, ಒಂದು ಗುರುಕುಲ, ಇದೊಂದು ಕತೆ ಇದು. ಆ ಗುರುಕುಲದಲ್ಲಿ ಒಂದೇ ಹಳ್ಳಿಯ ಇಬ್ಬರು ಹುಡುಗರು ಅಲ್ಲಿ ಕಲೀಲಿಕ್ಕೆ ಹೋಗ್ತಾರೆ, ಬಾಕಿ ಮಕ್ಕಳ ಜೊತೆ ಕಲೀತಾರೆ. ಗುರುಕುಲದಲ್ಲಿ ಕಲಿಯುವಿಕೆ ಮುಗಿದ ಮೇಲೆ ಅವ್ರನ್ನ ವಾಪಸ್ ಕಳಿಸ್ಕೊಡ್ಬೇಕು. ವಾಪಸ್ ಕಳಿಸ್ಕೊಡ್ತಾರೆ. ಅಲ್ಲಿ ಅಸ್ಟ್ರಾಲಜಿ ಕಲಿಸಿರ್ತಾರೆ, ಮತ್ತು ವೈದ್ಯಕೀಯ ಕಲಿಸಿರ್ತಾರೆ, ಲ್ಯಾಂಗ್ವೇಜಸ್ ಕಲಿಸಿರ್ತಾರೆ, ಮಂತ್ರಗಳು ಕಲಿಸಿರ್ತಾರೆ. ಗುರುಕುಲದ ಪದ್ಧತಿ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಓವರಾಲ್ ಡೆವಲಪ್ಮೆಂಟ್ಗೆ ಎಷ್ಟು ಬೇಕು, ಬದುಕೋದಕ್ಕೆ ಎಷ್ಟು ಬೇಕು ಅಷ್ಟನ್ನು ಕಲಿಸ್ಕೊಡ್ತಾ ಇದ್ದದ್ದು ಗುರುಕುಲಗಳು. ಅದರಲ್ಲಿ ಅಸ್ಟ್ರಾಲಜಿನೂ ಒಂದು. ಈ ಮಕ್ಕಳಿಗೆ ಎಲ್ಲ ಮುಗೀತೆ, ಖುಷಿಗೆ ವಾಪಸ್ ಹೊರಡಬೇಕು, ಸಂಜೆ ಕತ್ತಲಾಗತ್ತೆ, ನಡ್ಕೊಂಡು ಹೋಗಬೇಕು, ಬಸ್ಸುಗಳಿರಲ್ಲ, ವೆಹಿಕಲ್ಸ್ ಇರಲ್ಲ, ಅಫೋರ್ಡ್ ಮಾಡೋಕ್ಕೆ ಇವ್ರ ಹತ್ರ ಏನೂ ಇರ್ತಾ ಇರಲಿಲ್ಲ. ಇದು ಹಳೆಗಾಲ. ಅಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಇಳ್ಕೋಬೇಕಾಗಿ ಬರುತ್ತೆ. ಅಂದರೆ ಸಂಜೆ ಆಗೋಗಿದೆ, ಮಳೆನೂ ಸುರಿತಾ ಇರುತ್ತೆ. ಅವರೊಂದು ಕಡೆ ಹೋಗಿ ಒಂದು ಮನೆಯಲ್ಲಿ ಕೇಳ್ತಾರೆ, ನಾವು ಇವತ್ತು ಇಲ್ಲಿ ಇಳ್ಕೋಬೋದಾ, ಇಂಥ ಗುರುಕುಲದಿಂದ ಬಂದಿದ್ದೀವಿ, ಇಂಥ ಹಳ್ಳಿಗೆ ವಾಪಸ್ ಹೋಗ್ತಾ ಇದ್ದೀವಿ ಅಂತ. ಸರಿ, ಅವರು ನೋವಿನಲ್ಲಿರ್ತಾರೆ ಆ ಮನೆಯವರು, ಆದರೂ ಪರವಾಗಿಲ್ಲ ಬಂದು ಇಳ್ಕೊಳ್ಳಿ ಅಂತ ಹೇಳ್ತಾರೆ. ಇವ್ರು ಇಳ್ಕೊಂಡ ತಕ್ಷಣ ಅವ್ರಿಗೆ ಆ ಮನೆಯ ಪರಿಸ್ಥಿತಿ ಗೊತ್ತಾಗುತ್ತೆ. ಕೇಳ್ತಾರೆ ಇಬ್ಬರು ಹುಡುಗರು, ಏನಾಗಿದೆ ಈ ಮನೆಯಲ್ಲಿ ಅಂತ. ನಮ್ಮ ಮನೆಯಲ್ಲಿ ಮಧ್ಯಾಹ್ನದಿಂದ ಒಂದು ಮಗು ಕಳೆದೋಗಿದೆ ಅಂತ ಹೇಳ್ತಾರೆ. ಸೊ ನೀವೇನು ಮಾಡ್ತಾ ಇದ್ದೀರಿ ಅಂತ ಈ ಹುಡುಗರನ್ನ ಕೇಳಿದ್ರೆ, ನಾವಿಂಥ ಗುರುಕುಲದಿಂದ ಬಂದಿದ್ದೀವಿ, ನನಗೆ ಅಸ್ಟ್ರಾಲಜಿನೂ ಬರುತ್ತೆ ಅಂತ ಹೇಳಿ ಇಬ್ಬರು ಆ ಟೈಮ್ ಕೇಳಿದ ತಕ್ಷಣ ಮುಹೂರ್ತ ನೋಡಿಬಿಟ್ಟು ಇಬ್ಬರು ಒಂದೊಂದು ವರ್ಷನ್ ಕೊಡ್ತಾರೆ. ಏನಂತಂದರೆ, ಈ ಒಬ್ಬ ಹೇಳ್ತಾನೆ ಮಗು ವಾಪಸ್ ಬರುತ್ತೆ, ಇನ್ನೊಬ್ಬ ಹೇಳ್ತಾನೆ ಮಗು ವಾಪಸ್ ಬರಲ್ಲ. ಈಗ ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಒಂದೇ ಗುರುಕುಲದಲ್ಲಿ ಕಲ್ತಂತಹ ಇಬ್ಬರು ಮಕ್ಕಳು ಎರಡು ಬೇರೆ ಬೇರೆ ವರ್ಷನ್ಸ್ ಕೊಡ್ತಾ ಇದ್ದಾರಲ್ಲ. ಹಳ್ಳಿನೂ ಒಂದೇ, ಬೆಳೆದಂಥ ವಾತಾವರಣವೂ ಒಂದೇ, ಒಂದೇ ಗುರುಕುಲ, ಒಂದೇ ಸಬ್ಜೆಕ್ಟು, ಆದರೆ ಎರಡು ಭಿನ್ನವಾಗಿ ಇನ್ಫಾರ್ಮೇಷನ್ಸ್ ಇದೆಯಲ್ಲ ಇದು. ಹೀಗೆ ಅಂದ್ಕೊಂಡು ಮಾರನೇ ದಿನದವರೆಗೆ ವೆಯ್ಟ್ ಮಾಡ್ತಾರೆ. ಇವರು ಉಳ್ಕೋತಾರೆ ಕ್ಯೂರಿಯಾಸಿಟಿಗೆ. ನೆಕ್ಸ್ಟ್ ಡೇ ಮಧ್ಯಾಹ್ನದಷ್ಟೊತ್ತಿಗೆ ಮಗು ವಾಪಸ್ ಬರುತ್ತೆ. ಈಗ ಆ ಮನೆಯ ಜನರಿಗೆ ಅನಿಸುತ್ತೆ ಈ ಅಸ್ಟ್ರಾಲಜಿನಲ್ಲಿ ದೋಷ ಇದೆ ಅಂತ.
ಮತ್ತೆ ಕೇಳ್ತಾರೆ, ನೀವು ಯಾವ ಆಧಾರದ ಮೇಲೆ ಮಗು ವಾಪಸ್ ಬರುತ್ತೆ ಅಂತ ಹೇಳಿದ್ರಿ? ಅವನು ಒಬ್ಬ ಹೇಳ್ತಾನೆ, ನೀವು ಪ್ರಶ್ನೆ ಕೇಳಿದ ಸಮಯದಲ್ಲಿ ನಾನು ಬಾವಿಯಲ್ಲಿ ನೀರು ಸೇದ್ತಾ ಇರೋವಂಥ ಒಂದು ಹೆಣ್ಣನ್ನು ನೋಡಿದೆ. ಬಾವಿ ಹಗ್ಗ ಕಟ್ಟಾಯಿತು, ಬಿಂದಿಗೆ ನೀರಿಗೆ ಬಿತ್ತು, ನೀರು ನೀರಿಗೆ ಬಿತ್ತಲ್ಲ, ಹಾಗಾಗಿ ನಿಮ್ಮ ಮಗು ನಿಮ್ಮ ಮನೆ ಸೇರುತ್ತೆ ಅಂತ ನಾನು ಅಂದ್ಕೊಂಡೆ. ಇದು ನನ್ನ ವರ್ಷನ್ ಅಂತ, ನನ್ನ ಇಂಟರ್ಪ್ರಿಟೇಷನ್ ಅಂತ. ಎರಡನೇವನ್ನ ಕೇಳ್ತಾರೆ, ನೀ ಬರಲ್ಲ ಅಂತ ಹೇಗೆ ಹೇಳಿದೆ ಅಂತ. ನಾನು ಹೇಳ್ತಾನೆ, ನಾನು ಅದೇ ಸೀನೆ ನೋಡಿದ್ದು, ಒಬ್ಳು ಬಾವಿಯಲ್ಲಿ ನೀರು ಸೇದ್ತಾ ಇದ್ಲು, ಹಗ್ಗ ಕಟ್ಟಾಯಿತು, ಎರಡು ಹಗ್ಗ ಬೇರೆ ಬೇರೆ ಆಯ್ತಲ್ಲ, ಹಾಗಾಗಿ ನಿಮ್ಮ ಮನೆ ಸೇರಲ್ವೇನೋ ಅಂತ ನಾನು ಹೇಳಿದೆ. ಸೊ ಸಂದರ್ಭ ಒಂದೇ, ಪರ್ಸೆಪ್ಷನ್ಸ್ ಬೇರೆ ಬೇರೆ. ನಾನು ನೋಡುವ ಪರ್ಸೆಪ್ಷನ್ ಬೇರೆ, ನನ್ನ ಎದುರುಗಡೆ ಇರುವವರು ನೋಡುವ ಪರ್ಸೆಪ್ಷನ್ನೇ ಬೇರೆ. ಒಬ್ಬ ಕಳ್ಳನಿಗೆ ಅನಿಸುತ್ತೆ ನಾನು ಉದ್ಯೋಗ ಮಾಡ್ತಾ ಇದ್ದೀನಿ ಅಂತ, ಅವನು ಕಳ್ತನ ಮಾಡ್ತಾ ಇದ್ದೀನಿ ಅಂತ ಅನ್ಸಲ್ಲ, ಉದ್ಯೋಗ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಇಬ್ಬರು ದರೋಡೆ ಮಾಡ್ತಾರೆ, ನ್ಯಾಯವಾಗಿ ಕೊಡು ನನಗೆ, ನನ್ನ ಶೇರ್ ನನಗೆ ಕೊಡು ಅಂತ ಕೇಳ್ತಾರೆ. ಅಂದರೆ ಕಳ್ಳತನದಲ್ಲೂ ಕೂಡ ಉದ್ಯೋಗ ನೋಡೋರು, ದರೋಡೆನಲ್ಲೂ ಕೂಡ ನ್ಯಾಯ ಕೇಳೋರು, ಅವರವ್ರಿಗೆ ಅನಿಸುತ್ತೆ ನಾವು ಮಾಡಿರೋದು ಸರಿ ಇದೆ ಅಂತ. ಸೊ ಸಂದರ್ಭಕ್ಕೆ ಓವರಾಲ್ ಸಂದರ್ಭ ಯೋಚನೆ ಮಾಡಿ ಅದಕ್ಕೆ ಡಿಸಿಷನ್ ಕೊಡುವಂಥದ್ದು ಇದೆಯಲ್ಲ, that is called 4M. ಈ ಎರಡೂ ಕಡೆ ಯೋಚನೆ ಮಾಡಿ. ಒಂದು ಇನ್ಸ್ಟೆನ್ಸ್ ಇದೆ, ಒಂದು ಮಗು ಬ್ರೆಡ್ಡನ್ನು ಕದ್ಕೊಂಡು ಬರುತ್ತೆ, ಕದ್ಕೊಂಡು ಬಂದು ಒಂದು ಕಡೆ ತಿಂತಾ ಇರುತ್ತೆ. ಅಂಗಡಿಯವನಿಗೆ ಈಗ ಕೋಪ ಬರುತ್ತೆ, ನನ್ನ ಮೇಲೆ ಇಟ್ಟಿದ್ದಂಥ ಬ್ರೆಡ್ಡನ್ನು ಈ ಮಗು ಕದ್ಕೊಂಡು ಹೊರಟೋಗಿದೆಯಲ್ಲ, ಅಪ್ಪ ಅಮ್ಮ ಸಂಸ್ಕಾರ ಕಲಿಸಿಲ್ಲ ಹಾಗೆ ಹೀಗೆ ಅಂತ. ಅವನು ಆ ಮಗುವಿನಿಂದ ಓಡಿ ಬರ್ತಾನೆ. ಆ ಮಗು ಅಲ್ಲಿ ಇನ್ನೊಂದು ಚಿಕ್ಕ ಮಗು ಇರುತ್ತೆ, ಅದರ ತಮ್ಮನೋ ತಂಗಿನೋ ಇರುತ್ತೆ. ಆ ಮಗುವಿಗೆ ಬ್ರೆಡ್ಡನ್ನು ಕೊಡುತ್ತೆ, ಆ ಮಗು ಅಳ್ತಾ ಇರುತ್ತೆ. ಈಗ ಇವನಿಗನ್ಸುತ್ತೆ, ಈ ಮಗು ಕದ್ದಿದ್ದು ಸರಿನಾ ತಪ್ಪಾ ಅಂತ. ಅವನಿಗೆ ಅವಾಗ ತಕ್ಷಣ ಒಂದು ರಿಯಲೈಸೇಷನ್ ಆಗುತ್ತೆ, ಮಗು ಹತ್ರ ದುಡ್ಡಿದ್ದಿದ್ದಿದ್ರೆ ಬಹುಶಃ ಆ ಮಗು ಕದೀತಾ ಇರಲಿಲ್ಲ, ಬಂದು ದುಡ್ಡು ಕೊಟ್ಟು ತೊಗೊಂಡು ಹೋಗ್ತಾ ಇತ್ತು, ದುಡ್ಡು ಇಲ್ಲ, ಪರಿಸ್ಥಿತಿನೂ ಕೆಟ್ಟೋಗಿದೆ, ಹಾಗಾಗಿ ಮಗು ಕದ್ದಿದೆ ಅಂತ ಹೇಳಿ ಅವನೇನೆ ಆ ಮಗುವನ್ನು ಅಡಾಪ್ಟ್ ಮಾಡ್ಕೋತಾನೆ. ನಮ್ಮ ಸಮಾಜದಲ್ಲಿ ಈ ಥರ ಸಂದರ್ಭಗಳು ಬೇಕಾದಷ್ಟಿದೆ. ಎಲ್ಲರೂ ಕಳ್ಳರಾಗಿರಲ್ಲ, ಎಲ್ಲರೂ ದರೋಡೆಗೋರರಾಗಿರಲ್ಲ, ಎಲ್ಲರೂ ಸುಳ್ಳು ಹೇಳೋರು ಆಗಿರಲ್ಲ. ಪರಿಸ್ಥಿತಿಗಳು ಅದನ್ನ ನಿರ್ಮಾಣ ಮಾಡ್ತಾರೆ. ಆ ಮಗು ಅವತ್ತಿಂದ ಅದು ಒಳ್ಳೆ ಮಗುವಾಗಿ ಬೆಳೆಯುತ್ತೆ, ಸಂಸ್ಕಾರ ಯುತವಾದ ಮಗು ಆಗತ್ತೆ. ಯಾಕೆ ಆ ಯಾರು ಬ್ರೆಡ್ ಅಂಗಡಿ ಇಟ್ಕೊಂಡಿದ್ದ ಆ ಬ್ರೆಡ್ಡಿನ ಓನರ್, ಆ ಬ್ರೆಡ್ ಅಂಗಡಿಯ ಓನರ್ ಏನು ಮಾಡ್ತಾನೆ, ಈ ಮಗುವನ್ನು ಕರ್ಕೊಂಬಂದು ಸಾಕ್ತಾನೆ. ಆ ಮಗು ಬಗ್ಗೆ ಒಂದು ಕನಿಕರ ತೋರಿಸ್ತಾನೆ, ಅನುಕಂಪ ತೋರಿಸ್ತಾನೆ, ಮಾನವೀಯತೆ ತೋರಿಸ್ತಾನೆ. ಹಾಗಾಗಿ ಆ ಮಗು ಮತ್ತೆ ಸಂಸ್ಕಾರಯುತವಾದ ಮಗು ಆಗಿ ಬೆಳ್ಕೊಳ್ಳುತ್ತೆ. ಅದೇ ಮಗುವನ್ನು ಪೊಲೀಸಿಗೆ ಹಿಡ್ಕೊಟ್ಟಿದ್ದಿದ್ರೆ, ಹೊಡೆದಿದ್ದಿದ್ರೆ ಆ ಮಗು ದೊಡ್ಡ ಕಳ್ಳ ಆಗಿ ಬೆಳೀತಾ ಇತ್ತು.
ದರೋಡೆಗಾರ ಆಗಿ ಬೆಳೀತಾ ಇತ್ತು, ಕೊಲೆಗಾರ ಆಗಿ ಬೆಳೀತಾ ಇತ್ತು, ಸಮಾಜದ ನೆಗೆಟಿವ್ ಆಗಿ ಬೆಳೀತಾ ಇತ್ತು. ಮೆಸೇಜ್ ಏನಿದೆ ಇದರಲ್ಲಿ? ನಮ್ಮ ಸುತ್ತ ಈ ಥರದ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದಷ್ಟು ನಡೆಯುತ್ತೆ. ಸ್ವಲ್ಪ ಪೇಷನ್ಸ್, ಅದರಲ್ಲೂ ಪರ್ಟಿಕ್ಯುಲರ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡಿದಾಗ ಅವ್ರನ್ನ ಬರೀ ಕ್ಷಮಿಸೋದಲ್ಲ, ಸಣ್ಣ ಶಿಕ್ಷೆ ಕೊಡ್ಬೋದು. ಆ ಸಣ್ಣ ಶಿಕ್ಷೆಯ ಜೊತೆ ಒಂದು ಶಿಕ್ಷಣವನ್ನು ಕೊಟ್ಟರೆ, ಎಜುಕೇಷನನ್ನು ಕೊಟ್ಟು ಈ ಮಗು ಚೆನ್ನಾಗಿ ಬರಬೇಕು ಅನ್ನೋ ಒಂದು ಕನ್ಸರ್ನ್ ಅಪ್ಪ ಅಮ್ಮನಲ್ಲಿ, ಟೀಚರ್ಸಲ್ಲಿ, ಸಮಾಜ, ಆ ಮಗುವನ್ನು ನೋಡ್ತಾ ಇರೋ ಸಮಾಜದಲ್ಲಿ ಕೂಡ ಈ ಪರಿವರ್ತನೆ ತರೋಕ್ಕೆ ಶಕ್ತಿ ಇದೆ. ವೀಕರ್ ಮೈಂಡ್ ಏನು? ಆ ಮಗುವನ್ನು ಹೊಡೆಯೋದು. ಸ್ಟ್ರಾಂಗರ್ ಮೈಂಡ್ ಏನು? ಮಗುವನ್ನು ಹೊಡೆಯದೆ ಸಣ್ಣ ಮಾನಸಿಕ ಶಿಕ್ಷೆ ಕೊಟ್ಟು ಆ ಮಗುವನ್ನು ಪರಿವರ್ತನೆ ಮಾಡೋದಿದೆಯಲ್ಲ, that is called as 4M. Message ನಮ್ಮೆಲ್ಲರಿಗೂ ಕ್ಲಿಯರ್. ಬೆಳಗಿನಿಂದ ಸಂಜೆವರೆಗೂ ಈ ಸಮಾಜದಲ್ಲಿ ಇಂಥದ್ದೇ ನಡೀತಾ ಇರುತ್ತೆ. ನಾವು ಹೇಗೆ ನಡ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಸಮಾಜ ನಿರ್ಮಾಣ ಆಗೋಕ್ಕೆ ಶುರು ಆಗುತ್ತೆ. ನಾವೆಲ್ಲರೂ ಪಾಸಿಟಿವ್ ಸಮಾಜ ನಿರ್ಮಾಣ ಮಾಡುವಂತಹ ರೆಸ್ಪಾನ್ಸಿಬಿಲಿಟಿ ನಮ್ಮೆಲ್ಲರಿಗೂ ಇದೆ. ಧನ್ಯವಾದ.